Hi friends, welcome to my channel. Friends, ಇದು ಹೆಸರುಬೇಳೆ ಪಾಯಸ ತುಂಬಾ ಟೇಸ್ಟಿ, ಹೆಲ್ದಿಯಾಗಿರೋ ಮತ್ತು ಈಸಿಯಾಗಿ ಮಾಡುವಂಥ ಒಂದು ಪಾಯಸ. ನಾನು ಹೆಸರುಬೇಳೆನ ಮೊದಲು ಬೇಯಿಸ್ಕೊಂಡಿದ್ದು ತೋರಿಸಿಲ್ಲ. ಅಂದರೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಹೆಸರುಬೇಳೆನ ತೊಗೊಂಡಿದ್ದೆ. ಚೆನ್ನಾಗಿ ತೊಳೆದು ಅದನ್ನು ಬೇಯಿಸಿದ್ದೀನಿ. ಬೇಗ ಬೇಯುತ್ತೆ, ಇದೇನು ಜಾಸ್ತಿ ಹೊತ್ತೇನು ಬೇಕಾಗಲ್ಲ. ನೀವು ಸೀಟಿ ಹಾಕ್ಸ್ಬಿಟ್ರಂತೂ 2 ಸೀಟಿಗೂ ಬೆಂದುಬಿಡುತ್ತೆ. ನಾನು ಹಾಗೆ ಓಪನ್ನಾಗಿ ಬೇಯಿಸಿದ್ದೆ. ಆಮೇಲೆ ಅದಕ್ಕೆ ಅದನ್ನು ಚೆನ್ನಾಗಿ ಬೆಂದ ಮೇಲೆ ಬೆಲ್ಲದ ಅಚ್ಚನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಮತ್ತೆ ಅದನ್ನು ಬೇಯಿಸೋಣ. ಬೆಲ್ಲ ಎಲ್ಲ ಕರಗಲಿ. ತುಂಬ ಈಸಿ ಮತ್ತು ಹೆಲ್ದಿ ನೋಡಿ, ತುಂಬಾ ಹೆಲ್ದಿ ಪಾಯಸ ಇದು. ಹೆಸರುಬೇಳೆ ಆರೋಗ್ಯಕ್ಕೆ ತಂಪು ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಣ ಕೊಬ್ಬರಿನ ಒಂದು ಸೈಡ್ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ, ಅಂದರೆ ಒಂದು ಪಾರ್ಟನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ರುಬ್ಕೊಳ್ಳೋಣ. ನಾನು ಹಸಿ ಕೊಬ್ಬರಿನೂ ತೊಗೋಬೋದು, ಹಸಿ ಕಾಯಿ ಇರಲಿಲ್ಲ, ಸ್ವಲ್ಪ ಒಣಗಿತ್ತು ಅದು, ಅದನ್ನು ಹಾಕ್ತಾಯಿದ್ದೀನಿ. ಜೊತೆಲಿ ಏಲಕ್ಕಿನೂ ಹಾಕಿ ರುಬ್ಬಿದ್ದೀನಿ. ಫೈನ್ ಪೇಸ್ಟ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಕಾಯಿನ. ಅದನ್ನು ಇದು ಪಾಯಸಕ್ಕೆ ಇದೆಲ್ಲ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಕುದಿ ಆದಮೇಲೆ ಇದನ್ನು ಹಾಕಿ, ಕಾಯಿನೂ ಹಾಕಿ ಸ್ವಲ್ಪ ಜಾರಿಗೆ ನೀರು ಹಾಕಿ ತೊಳೆದು ನಮ್ಗೆ ಎಷ್ಟು ಬೇಕೋ ಅಷ್ಟು ಹದಕ್ಕೆ ಕುದಿಸೋಣ. ಈಗ ತುಂಬ ಈಸಿ ನೋಡಿ. ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ನೀವು ನೋಡಿದ್ದೀರಲ್ವ, ಸ್ವಲ್ಪ ಉಪ್ಪನ್ನು ಹಾಕಿದ್ರಾಯಿತು. ಏಲಕ್ಕಿ ಅಂತೂ ರುಬ್ಬುವಾಗಲೇ ಹಾಕೋದು ಒಳ್ಳೆಯದು. ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. 20ರಿಂದ 25 ನಿಮಿಷದೊಳಗೆ ನಿಮಗೆ ಪಾಯಸ ಆಗಿಬಿಡುತ್ತೆ. ಹೆಸರುಬೇಳೆ ಪಾಯಸ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಪಾಯಸ. ಸೆಕೆಗಾಲದಲ್ಲಂತೂ ಇದು ಒಳ್ಳೆಯದು, ಇದು ಆರೋಗ್ಯಕ್ಕೆ. ಚೆನ್ನಾಗಿ ಕುದಿ ಬರಲಿ, ಒಂದು 5 ನಿಮಿಷ ಹೀಗೆ ಕುದಿಯೋಕ್ಕೆ ಬಿಡೋಣ. ಸಿಮ್ಮಲ್ಲೇ, ಗ್ಯಾಸ್ ಸಿಮ್ಮಲ್ಲಿಟ್ಟು ಕುದಿಸೋಣ. ಉಕ್ಕಿ ಬಂದು ಚೆಲ್ಲಲಿಕ್ಕೆ ಕೊಡಬೇಡಿ, ಅಲ್ಲೇ ನಿಂತ್ಕೊಂಡು ಈ ಥರ ಸೌಟಲ್ಲಿ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ಉಕ್ಕಿ ಬಂದು ಚೆಲ್ಲು ಹೋಗ್ಬಿಡುತ್ತಲ್ವ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಟೇಸ್ಟಿ ಪಾಯಸ. ಮತ್ತು ನೀವು ಬೇಗ ಅರ್ಜೆಂಟಲ್ಲಿ ಏನಾದ್ರು ಸ್ವೀಟ್ ಬೇಕು ಅಂದರೆ ಇದ್ರ ಮಾಡ್ಕೊಳ್ಬೋದು. ಆಮೇಲೆ ಒಂದು ಸ್ಪೂನು ತುಪ್ಪ ಹಾಕಿ, ನಾನು ಕಾಜು ಅಷ್ಟೇ, ಗೋಡಂಬಿನಷ್ಟೇ ನಾನು ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ನೀವು ಬಾದಾಮು, ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು, ದ್ರಾಕ್ಷಿ ಎಲ್ಲ ಹಾಕ್ಕೋಬೋದು. ಫ್ರೈ ಮಾಡಿ ಅದಕ್ಕೆ ಹಾಕೋಣ ಪಾಯಸಕ್ಕೆ. ರೆಡಿ ಆಯಿತು ಪಾಯಸ. ಇಷ್ಟೇ ನೋಡಿ, ಎಷ್ಟು ಸಿಂಪಲ್ ಪಾಯಸ ಅಲ್ವಾ, ತುಂಬ ಚೆನ್ನಾಗಿ ಇರುತ್ತೆ. ಕುಡಿಯಲಿಕ್ಕೆ ಕುಡಿಬೋದು ನೀವು ಬೌಲಲ್ಲಿ ಹಾಕ್ಕೊಂಡು ಆರಾಮಾಗಿ. ನಾನು ತುಂಬ ದಪ್ಪ ಏನು ಮಂದ ಏನು ಮಾಡಿಲ್ಲ, ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲೇ ಮಾಡಿದ್ದೆ, ಚೆನ್ನಾಗಿ ಅನಿಸುತ್ತೆ. ಫ್ರೆಂಡ್ಸ್, ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಬ್ರೌನ್ ಕಲರ್ ಬರಲಿ ಕಾಜು, ಇದಕ್ಕೆ ಹಾಕಿದ್ರಾಯ್ತು. ಎಷ್ಟು ಚೆನ್ನಾಗಿ ಕುದೀತಾ ಇರೋ ಪಾಯಸಕ್ಕೆ ಒಳ್ಳೆ ಘಮ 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 ಅಂತ ಪರಿಮಳ ಬರ್ತಾಯಿದೆ. ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಗೊತ್ತಾ ಪಾಯಸ. ನೀವು ಆಮೇಲೆ ಸ್ವಲ್ಪ ಬೇಕಾದ್ರೆ ಹಾಲು ಹಾಕ್ಕೋಬೋದು. ಫಸ್ಟೇ ಈಗ ಬೆಲ್ಲದ ಜೊತೆಗೆ ಹಾಲು ಹಾಕಿದರೆ ಚೆನ್ನಾಗಿ ಒಡೆದು ಹೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, thank you.